ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ಕೂದಲ ಬಗ್ಗೆ ಟಿಪ್ಸ್ ಹೇಳ್ತಾ ಇದ್ದೇನೆ. ಕೂದಲು ನೋಡಿ ಒಬ್ಬರಿಗೆ ತುಂಬ ತೆಳು ಆಗ್ತಾ ಹೋಗ್ತದೆ. ತೆಳು ಆಗ್ತದೆ ಅಂತ ಹೇಳಿದರೆ ತುದಿಯಲ್ಲಿ ನೋಡಿ ಸಪೂರ ಆಗ್ತದಲ್ಲ, ತೆಳು ಅಂತೇಳಿದರೆ ಮೇಲ್ಗಡೆಯಿಂದ ಮೇಲಿಂದ ಕೆಳಗಡೆ ತನಕ ಒಬ್ಬರಿಗೆ ಕೂದಲು ದಪ್ಪ ಇರ್ತದೆ, ಒಬ್ಬರಿಗೆ ತುಂಬ ತೆಳುವು ಆಗ್ತದೆ. ಪುಟ್ಟ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕೂದಲು ತೆಳು ಆಗ್ತಾ ಹೋಗ್ತದಲ್ಲ, ಹಾಗೆ ಆಗಬಾರ್ದು ಅಂತ ಹೇಳಿದರೆ ಕೆಲವೊಂದು ನಾವು ಇದನ್ನು ಟಿಪ್ಸನ್ನು ಅಳವಡಿಸ್ಕೊಳ್ಬೇಕಾಗ್ತದೆ. ಮತ್ತು ಅದು ಕೂದಲು ತೆಳುವಾಗ್ತಾ ಹೋದಾಗೆ ನಮಗೆ ಒಂಥರ ಟೆನ್ಷನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಜಡೆ ಹಾಕಿದ್ದಂತರ ನೋಡಿ ಅದು ಇದು ತುದಿಯಲ್ಲಿ ಒಂಥರ ಸಪೂರ ಇದು ಹಾವಿನ ಬಾಲದ ಥರ ಕಾಣ್ತದಲ್ಲ, ಅದಕ್ಕೆ ನಾವು ಒಂದು ಸೊಲ್ಯೂಷನ್ ಅಂತ ಹೇಳಿದರೆ ಅದನ್ನು ಒಂದು ಟ್ರಿಮ್ ಮಾಡ್ಕೊಳ್ಬೋದು. ಅಂದರೆ ಈಸಿ ಇದೆಲ್ಲ ಮಾಡ್ಕೊಳ್ಳೋದು ಅಂತ ಹೇಳಿದರೆ ನಮ್ದೀಗ ಕೂದಲು ಉದುರಿ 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 ಅದು ತೆಳು ಆಗ್ತಾ ಬರ್ತದೆ. ಈಗ ಮೇಲ್ಗಡೆ ಸ್ವಲ್ಪ ದಪ್ಪ ಇರ್ತದೆ, ಹೋಗ್ತಾ ಹೋಗ್ತಾ ಅದು ಅಂದರೆ ತುದಿಯಲ್ಲಿ ತುಂಬ ಸಪೂರ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಏನು ಮಾಡ್ಬೇಕಂತ ಹೇಳಿದರೆ ನಾವೀಗ ತಲೆ ವಾಶ್ ಮಾಡು ಅಂದರೆ ತಲೆ ಸ್ನಾನ ಮಾಡೋಕ್ಕಿಂತ ಮೊದಲು ಯಾವಾಗಲೂ ಸಹ ಸಿಕ್ಕನ್ನು ಬಿಡಿಸಿ ತಲೆ ಸ್ನಾನ ಮಾಡ್ಕೊಳ್ಬೇಕಾಗ್ತದೆ. ಅದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಅದರ ನಂತರ ಅಂದರೆ ಈಗ ನಾವು ಈ ಥರ ಒಂದು ಬಾಚ್ಕೊಳ್ಳೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗ್ತದಲ್ಲ. ಅದರ ನಂತರ ನೀವು ಈಗ ಶಾಂಪು ಸಹ ಹಾಕಿ ವಾಶ್ ಮಾಡ್ಕೊಳ್ಳುವಾಗ ಸಹ ಅದನ್ನು ಡೈರೆಕ್ಟಾಗಿ ನೀವು ಶಾಂಪೂವನ್ನು ಅಪ್ಲೈ ಮಾಡಬಾರ್ದು. ಒಂದು ಮಗ್ಗಲ್ಲಿ ನೀರು ತೊಗೊಂಡು ಅದರಲ್ಲಿ ಶಾಂಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ನಂತರ ಅದನ್ನು ತಗೊಂಡು ನೀವು ತಲೆಗೆ ಹಾಕಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೇಕಾಗ್ತದೆ. ಅಂದರೆ ಫಸ್ಟಿಗೆ ಸ್ವಲ್ಪ ಶಾಂಪು ತೊಗೊಂಡು ಮಸಾಜ್ ಮಾಡಿ ನಂತರ ನೀವು ವಾಶ್ ಮಾಡ್ಕೊಳ್ಳಿ. ಈ ಥರ ಮಾಡ್ತಾ ಬಂದರೆ ಕೂದಲು ಉದುರುವ ಸಮಸ್ಯೆ ಸಹ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ಕೂದಲನ್ನು ನೀವು ತುಂಬ ಬಿಸಿ ನೀರಲ್ಲಿ ಸ್ನಾನ ಮಾಡೋದು ಸಹ ಅಷ್ಟು ಒಳ್ಳೆಯದಲ್ಲ. ಹಾಗೆ ಮಾಡೋದ್ರಿಂದ ಸಹ ಕೂದಲು ಉದುರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಒಬ್ಬರು ಡೈಲಿ ತಲೆ ಸ್ನಾನ ಮಾಡ್ತಾರಲ್ಲ, ಅವು ಹಾಗೆ ಸಹ ಮಾಡ್ಕೊಳ್ಬಾರ್ದು. ಡೈಲಿ ತಲೆ ಸ್ನಾನ ಮಾಡೋದ್ರಿಂದ ನಮ್ಗಂತೇಳಿದರೆ ಈಗ ನಾವು ಎಣ್ಣೆ ಹಾಕ್ ತಲೆ ಎಣ್ಣೆ ಹಾಕ್ತೇವಲ್ವ, ಅದು ಬೇರೆ ಅದು ಬೇರೆ ಅದು ಬಿಟ್ಟು ನಮಗೆ ಸ್ವಲ್ಪ ಎಣ್ಣೆ ಅಂಶ ನಮ್ಮ ತಲೆಯಲ್ಲಿ ಇರ್ತದೆ. ಅದು ಹೊರಟು ಹೋದರೆ ತಲೆ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಡ್ರೈ ಆಗಲಿಕ್ಕೆ, ಸ್ಕಿನ್ ಡ್ರೈ ಆಗ್ತದಲ್ಲ, ಆಗ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದಷ್ಟು ಅಂದರೆ ಡೈಲಿ ತಲೆ ಸ್ನಾನ ಮಾಡೋದನ್ನು ತಪ್ಪಿಸಿ, ಮತ್ತು ಬಿಸಿ ನೀರನ್ನು ಉಪಯೋಗ ಮಾಡ್ಕೊಳ್ಳೋದು ಸ್ವಲ್ಪ ಕಮ್ಮಿ ಮಾಡಿ. ಆದಷ್ಟು ನಿಮಗೆ ತಣ್ಣೀರು ಆಗೋದಿಲ್ಲ ಅಂತೇಳಿದರೆ ಉಗುರು ಬೆಚ್ಚಗಿನ ನೀರನ್ನು ನೀವು ತಲೆ ಸ್ನಾನ ಮಾಡ್ಕೊಳ್ಳಿಕ್ಕೆ ಉಪಯೋಗಿಸ್ಕೊಳ್ಳಿ. ಇದರಿಂದ ಸ್ವಲ್ಪ ತಲೆ ಕೂದಲು ಉದುರೋದು ಕಮ್ಮಿ ಆಗ್ತದೆ. ತುಂಬ ತಲೆ ಕೂದಲು ಉದುರ್ತಾ ಉಂಟು ಅಂತ ಹೇಳಿದರೆ ಇದೊಂದು ಹೇರ್ ಮಾಸ್ಕನ್ನು ನೀವು ಅಪ್ಲೈ ಮಾಡ್ಕೊಳ್ಬೋದು. ಮೆಂತೆಕಾಳು ನಾನು ಯಾವಾಗಲೂ ನಿಮಗೆ ವಿಡಿಯೋದಲ್ಲಿ ಹೇಳ್ತಾ ಇರ್ತೇನೆ, ಮೆಂತೆಕಾಳನ್ನು ಮೊದಲನೇ ದಿನ ರಾತ್ರಿ ನೆನೆಸಿಟ್ಕೊಳ್ಳಿ. ಬೆಳಿಗ್ಗೆ ಅದನ್ನು ಗ್ರೈಂಡ್ ಮಾಡಿ ನೀವು ತಲೆ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಬೋದು. ಒಂದು ವೇಳೆ ನಿಮಗೆ ಡ್ಯಾಂಡ್ರಫ್ ತುಂಬ ಉಂಟಂತೇಳಿದರೆ ಅದಕ್ಕೆ ಸ್ವಲ್ಪ ಮೊಸರನ್ನು ಸಹ ನೀವು ಆ್ಯಡ್ ಮಾಡಿ ತಲೆಗೆ ಹಚ್ಕೊಳ್ಬೋದು. ಡ್ಯಾಂಡ್ರಫ್ ಇಲ್ಲ ಅಂತ ಹೇಳಿದ್ರೆ ಖಾಲಿ ಮೆಂತೆ ಕಾಳನ್ನು ಹತ್ ಪೇಸ್ಟನ್ನು ನೀವು ಹಚ್ಬೋದು. ಒಂದು ವೇಳೆ ಡ್ಯಾಂಡ್ರಫ್ ಇದ್ದರೆ ಮೊಸರನ್ನು ಅದಕ್ಕೆ ಮೆಂತೆಕಾಳು ಪೇಸ್ಟಿಗೆ ಆ್ಯಡ್ ಮಾಡಿ ಸಣ್ಣ ಮಾಡಿ ಮಿಕ್ಸ್ ಮಾಡಿಕೊಂಡು ನೀವು ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ನೀವು ತಲೆ ಸ್ನಾನ ಮಾಡ್ಕೊಳ್ಳಿ. ಸಹ ನೀವು ಒಂದು ಅರ್ಧ ಗಂಟೆ ಬಿಟ್ಟು ಉಗುರು ಬೆಚ್ಚಗೆ ನೀರಲ್ಲಿ ತಲೆ ಸ್ನಾನ ಮಾಡ್ಕೊಳ್ಳಿ. ತುಂಬ ಬಿಸಿ ನೀರಲ್ಲಾಗಲಿ ತಣ್ಣೀರಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಮೆಂತೆಗೆ ಕಾಳಿದು ಪೇಸ್ಟು ಸ್ವಲ್ಪ ಅಂಟಂಟು ಥರ ಹಾಕ್ಬೋದು. ಕ್ಲೀನಾಗಿ ಸ್ವಲ್ಪ ಸ್ವಲ್ಪ ಬಿಡಿಸಿ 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 ವಾಶ್ ಮಾಡ್ಕೊಳ್ತಾ ಹೋಗಿ. ಅದರಿಂದ ನಿಮಗೆ ಹೇರ್ ಗ್ರೋತ್ ಒಳ್ಳೆ ರೀತಿಲಿ ಆಗ್ತದೆ, ಡ್ಯಾಂಡ್ರಫ್ ಕಮ್ಮಿ ಆಗ್ತದೆ, ತಲೆ ತುರಿಕೆ ಕಮ್ಮಿ ಆಗ್ತದೆ, ತಲೆ ಕೂದಲು ಉದುರುದು ಸಮಸ್ಯೆ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಅದರಿಂದ ಅಂದರೆ ಮೆಂತೆಕಾಳು ಸ್ವಲ್ಪ ತಂಪಲ್ವ, ಅದರಿಂದ ತುಂಬ ಒಂದು ಕಣ್ಣು ಉರಿ ಎಲ್ಲ ಇದ್ದರೆ ಸಹ ಅದರಿಂದ ಕಮ್ಮಿ ಆಗ್ತದೆ. ಈಗ hair mask ಬಗ್ಗೆ ಹೇಳಿದೆ, ಹಾಗೆಯೇ ನಿಮಗೆ ಇದು ಆಯಿಲ್ ಮಸಾಜ್ ಒಂದು ಹೇಳ್ತೇನೆ ನೋಡಿ. ಇದನ್ನು ಸಹ ನೀವು ಮಾಡಿಕೊಂಡ್ರೆ ತುಂಬ ಬೆನಿಫಿಟ್. ಇದರಲ್ಲಿ ಸಹ ಒಂದು ಆಲಿವ್ ಆಯಿಲ್ ತೊಗೊಳ್ಳಿ, ಹರಳೆಣ್ಣೆ ತೊಗೊಳ್ಳಿ, ಮತ್ತು ತೆಂಗಿನೆಣ್ಣೆ, ಈ ಮೂರನ್ನು ಸಹ ನೀವು ಮಿಕ್ಸ್ ಮಾಡಿ ಬಿಸಿ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ತಲೆ ಕೂದಲಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಒಂದೊಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗ್ತದೆ. ಆಲಿವ್ ಆಯಿಲು, ಹರಳೆಣ್ಣೆ ಅಂದರೆ ಕ್ಯಾಸ್ಟ್ರ್ ಆಯಿಲ್ ಮತ್ತು ಕೊಕೊನಟ್ ಆಯಿಲ್, ಈ ಮೂರನ್ನು ಸಹ ನೀವು ಒಂದೊಂದು ಚಮಚ ಹಾಕಿ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ಳಿ. ಅದರ ನಂತರ ನೀವು ಈಗ ನೆತ್ತಿಗೆ ಫಸ್ಟ್ ಹಾಕ್ಕೊಳ್ತೀರಲ್ಲ, ಈ ಥರ ರೌಂಡ್ ಶೇಪಲ್ಲಿ ಎಲ್ಲ ಮಸಾಜ್ ಮಾಡ್ಕೊಳ್ಳಿ. ಫುಲ್ ತಲೆಗೆ ಮಸಾಜ್ ಮಾಡ್ಕೊಳ್ಬೇಕು. ರೌಂಡ್ ಈ ಥರ ಈ ಥರ ಹೀಗೆ ಹೀಗೆ ಮಾಡಿ ಫುಲ್ ತಲೆಗೆ ಮಸಾಜ್ ಮಾಡ್ಕೊಳ್ಳಿ. ಅದರ ನಂತರ ನೀವು ಒಂದು ಟವಲ್ ತೊಗೊಳ್ಳಿ. ಟವಲ್ ತೊಗೊಂಡು ಸ್ವಲ್ಪ ಒದ್ದೆ ಮಾಡ್ಕೊಳ್ಳಿ. ಒದ್ದೆ ಮಾಡಿಕೊಂಡು ತಲೆಯನ್ನು ಕಟ್ಕೊಳ್ಳಿ. ಅಂದರೆ ಈಗ ನಾವು ತಲೆ ಸ್ನಾನ ಮಾಡಿದ್ರೆ ಯಾವ ಥರ ನಾವು ಕವರ್ ಮಾಡ್ಕೊಳ್ತೇವಲ್ವ, ಅದೇ ಥರ ನೀವು ಕವರ್ ಮಾಡ್ಕೊಳ್ಳಿ. ಕವರ್ ಹಿಂದ್ಗಡೆಯಿಂದ ಹೀಗೆ ಟವಲ್ ತಂದು ಫ್ರಂಟಲ್ಲಿ ಈ ಥರ ಮಾಡಿ ಇದು ಮಾಡ್ಕೊಳ್ತಾರಲ್ಲ, ಹಾಗೆ ಸಹ ಮಾಡ್ಕೊಳ್ಬೋದಿಲ್ಲ. ನಾವು ತಲೆ ಸ್ನಾನ ಮಾಡಿ ಸಿಂಪಲಾಗಿ ಮಾಡ್ಕೊಳ್ತೇವಲ್ಲ ಹಾಗೆ ಒಂದು ಒಟ್ಟು ಒಂದು ಟವಲನ್ನು ನೀವು ಕವರ್ ಮಾಡ್ಕೊಳ್ಳಿ. ಅದರ ನಂತರ ಒಂದು ಅರ್ಧ ಗಂಟೆ ಅಥವಾ ಒನ್ ಅವರ್ ಬಿಟ್ಟು ನೀವು ಉಗುರು ಬೆಚ್ಚಗೆ ನೀರಲ್ಲಿ ಶಾಂಪು ಹಾಕಿ ತಲೆ ಸ್ನಾನ ಮಾಡ್ಕೊಳ್ಬೋದು. ಹೀಗೆ ಮಾಡೋದ್ರಿಂದ ಸಹ ತಲೆ ಕೂದಲು ಗ್ರೋತ್ ಒಳ್ಳೆಯದಾಗ್ತದೆ, ಮತ್ತು ತಲೆ ಕೂದಲು ಉದುರುದು ಸಮಸ್ಯೆ ಕಮ್ಮಿ ಆಗ್ತದೆ, ಡ್ಯಾಂಡ್ರಫ್ ಸಹ ಕಮ್ಮಿ ಆಗ್ತದೆ. ಇನ್ನೊಬ್ಬರು ಇನ್ನೊಂದು ಅಂತೇಳಿದರೆ, ಒಬ್ಬರಿಗೆ ತುಂಬ ತಲೆ ಕೂದಲು ಬಾಚ್ಕೊಳ್ತಾ ಇರ್ತಾರೆ. ಅಂದರೆ ಪ್ರತಿದಿನ ಸಹ ಒಂದು ಹತ್ತು ಹದಿನೈದು ಸಲ ಆದರೂ ಬಾಚ್ಕೊಳ್ತಾರಾ ಅಂತ. ಮಿನಿಮಮ್ ನೀವು ಎರಡು ಸಲ ಬಾಚ್ಕೊಂಡ್ರೆ ಸಾಕಾಗ್ತದೆ, ಬೆಳಿಗ್ಗೆ ಸಾಯಂಕಾಲ. ಅಥವಾ ಏನಾದರೂ ಫಂಕ್ಷನಿಗೆ ಹೋಗ್ಬೇಕಂತೇಳಿದ್ರೆ ಮಿಡ್ಲಲ್ಲಿ ಒಂದು ಸಲ ಬಾಚ್ಕೊಳ್ಬೋದು. ತುಂಬ ಸಲ ಬಾಚ್ಕೊಳ್ಳೋದ್ರಿಂದ ಸಹ ನಮ್ಮ ಸ್ಕಿನ್ನಿಗೆ ಅದು ಎಫೆಕ್ಟ್ ಆಗ್ತದೆ. ಎಫೆಕ್ಟ್ ಆಗಿ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ನಾನು ಹೇಳೋದು ಜಾಸ್ತಿಯಾಗಿ ಬಾಚ್ಕೊಳ್ಳಿಕ್ಕೆ, ಅದು ತುಂಬ ಜನರಿಗೆ ಅಭ್ಯಾಸ ಉಂಟು, ತಲೆ ಕೂದಲು ಬಾಚ್ತಾ ಇರ್ತಾರೆ. ಹಾಗೆ ಮಾಡ್ಕೊಳ್ಳೋದ್ರಿಂದ ಸಹ ತಲೆ ಕೂದಲು ತುಂಬ ಉದುರ್ಲಿಕ್ಕೆ. ಲಾಸ್ಟ್ ಪಾಯಿಂಟ್ ಹೇಳಿದರೆ, ಕೂದಲನ್ನು ತಿಂಗಳಿಗೆ ಒಮ್ಮೆ ಆದರೂ ನೀವು ಟ್ರಿಮ್ ಮಾಡ್ಕೊಳ್ಬೇಕು. ತುದಿ ಒಂದು ಒಂದಿಷ್ಟು ತುದಿಯನ್ನು ನೀವು ಕಟ್ ಮಾಡಿದರೆ ಸಾಕಾಗ್ತದೆ. ಅಂದರೆ ತಲೆ ಕೂದಲು ಒಡಿತದಲ್ವ, ಒಡೆದ ನಂತರ ತಲೆ ಕೂದಲು ನಮ್ಮದು ಗ್ರೋತ್ ಆಗೋದಿಲ್ಲ, ಇನ್ನು ಸಪೂರ ಇರ್ತದಲ್ಲ. ಅದಕ್ಕೇ ಒಂದೊಂದು ಇಷ್ಟಿಷ್ಟೇ ತಿಂಗಳಿಗೆ ಒಮ್ಮೆ ಆದರೂ ನೀವು ಕೂದಲನ್ನು ಟ್ರಿಮ್ ಮಾಡ್ಕೊಳ್ಳಿ. ಹಾಗೆ ಮಾಡೋದ್ರಿಂದ ಸಹ ಕೂದಲು ಗ್ರೋತ್ ಆಗ್ತದೆ. ಖಂಡಿತ ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೇನೆ.
ಆದಷ್ಟು ಶೇರ್ ಮಾಡಿ. ಮತ್ತು ನಾನು ಹೇಳಿರೋ ಟಿಪ್ಸ್ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.